ನಮಸ್ಕಾರ, ನಾನು ನಿಮ್ಮ P Sheshadri. ಇದೇ ನವೆಂಬರ್ 21, 22, 23, 24ನೇ ತಾರೀಕು ಬನಶಂಕರಿಯಲ್ಲಿರುವ ಸುಚಿತ್ರಾ ಫಿಲಂ ಸೊಸೈಟಿಯಲ್ಲಿ ನನ್ನ ಸಿನಿಮಾವಲೋಕನದ ಅಂಗವಾಗಿ ಚಿತ್ರೋತ್ಸವ ನಡೀತಾ ಇದೆ. ಈ ಚಿತ್ರೋತ್ಸವದಲ್ಲಿ 21ನೇ ತಾರೀಕು Munnudi ಚಲನಚಿತ್ರ ಸಂಜೆ 4ರಿಂದ 6ರವರೆಗೂ ಪ್ರದರ್ಶನ ಆಗುತ್ತೆ. 6ರಿಂದ 7ರವರೆಗೂ ಒಂದು ಚರ್ಚೆ ಇರುತ್ತೆ. 7ರಿಂದ 9ರವರೆಗೂ ಬೆಟ್ಟದ ಜೀವ ಪ್ರದರ್ಶನ ಆಗುತ್ತೆ. ಹೀಗೆ ಪ್ರತಿದಿನ ಸಂಜೆ 4 ಗಂಟೆಯಿಂದ 2 ಚಲನಚಿತ್ರಗಳು ಪ್ರದರ್ಶನ ಆಗುತ್ತೆ. ಜೊತೆಗೆ Cinema ವಿಮರ್ಶಕರು, ಪತ್ರಕರ್ತರು, ತಜ್ಞರು ಚಿತ್ರಗಳ ಕುರಿತು ಚರ್ಚಿಸಲಿದ್ದಾರೆ. ಇದು ತುಂಬಾ ಮೌಲಿಕವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ನನ್ನ 8 ಚಿತ್ರಗಳು Munnudi, ಬೆಟ್ಟದ ಜೀವ, Mukajjiya Kanasugalu, Mohanadasa, Vimukti, Bharat Stores, December 1 ಮತ್ತು ಭೇಟಿ, ಈ 8 ಚಿತ್ರಗಳನ್ನು ನೋಡೋದಕ್ಕೆ ಒಂದು ಅವಕಾಶ ಅಂತ ಭಾವಿಸ್ತೀನಿ. ನೀವು ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಬರಲೇಬೇಕು. ನೀವು ಬರೋದಲ್ಲದೆ ನಿಮ್ಮ ಸ್ನೇಹಿತರಿಗೂ ಈ ವಿಷಯವನ್ನ ತಿಳಿಸಿ ಹೆಚ್ಚು ಜನ ಈ ಚಿತ್ರೋತ್ಸವದ ಪ್ರಯೋಜನವನ್ನ ಪಡ್ಕೊಳ್ಳೋ ಹಾಗಾಗ್ಲಿ. ಹಾಗೇನೆ ಭಾನುವಾರ ಸಂಜೆ 4:30ಗೆ ನನ್ನ ಸಿನಿಮಾವಲೋಕನ ಕುರಿತಂತ 4 ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಚಿತ್ರಮಂಥನ, ದಕ್ಕಿದ್ದು ಮಿಕ್ಕಿದ್ದು, ಕಣ್ಣು ಕಂಡ ಕ್ಷಣಗಳು, ಫ್ರೇಮ್ಸ್ ಆಫ್ ಕಾನ್ಷನ್ಸ್, ಈ 4 ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇರುತ್ತೆ. ಅದಕ್ಕೂ ಕೂಡ ನೀವು ತಪ್ಪದೆ ಬರಲೇಬೇಕು. ಇದು ನನ್ನ ಪ್ರೀತಿಯ ಆಹ್ವಾನ. ದಯಮಾಡಿ ಬನ್ನಿ, ಮಾತಾಡೋಣ, ಬೈಟು ಕಾಫಿ ಕುಡಿಯೋಣ. Thank you. ನಮಸ್ಕಾರ.